ಒಂದು ತಿಂಗಳ ನಂತರ. ಚೆನ್ನಾಗಿದ್ದೀರ? ಹ್ಞೂ ಚೆನ್ನಾಗಿದ್ದೀನಿ ಕಣವ. ಏನು ಚಂದ ಚಂದ ಅಂದ್ರೆ ಏನವ ಚಂದ. ಇವಳನ್ನ ಪ್ರೀತಿ ನೋಡ್ಕೊಂಡು ಮಕ್ಳು ನೋಡ್ಕೊಬರೋದಂತ ಹೋಗಿದೆ ಸುನೀತರ ಊರಿಗೆ. ಹಂಗೆ ನಿಮ್ಮನ್ನು ನೋಡಿ ಭಾಳ ದಿವಸ ಆಯ್ತಲ್ಲ, ಅದಕ್ಕೆ ನೋಡ್ಕೊಂಡು ಹೋಗೋದನ್ಕ ಬಂದೆ. ಐಕ್ಳು ಚೆನ್ನಾಗಿದಾವ? ಹ್ಞೂ ಚೆನ್ನಾಗ ಚೆನ್ನಾಗ ಚೆನ್ನಾಗಿ ಸಾಕವ್ರೆ. ಮೂರು ಐಕ್ಳುವೆ ಒಂದೇ ಸಮುಖವೇ, ಚೆನ್ನಾಗಿ ಸಾಕವ್ರೆ ಕಣವ, ಸಾಕವ್ರೆ. ಅಯ್ಯೋ ಅತ್ತ ನೋಡಿ ನಮ್ಮ ಸುನೀತನ ಮಗಳು ಪ್ರೀತಿ ಅವನ ಬುದ್ಧಿನೇ. ಹೆಂಗೆ ಬೇರೆದಾಗಿದ್ರೆ ನನ್ನ ಮಕ್ಳಿಗೆ ಕುಡಿಸ್ಬೇಕಾಗಿರಲ್ಲ, ಅವಕ್ಕೆ ಕೊಡನೆ, ನನ್ನ ಮಕ್ಕಳಲ್ಲ ಅವಕ್ಕೆ ಕಂಚನೆ ಅಂತ ಅಂತಿದ್ರು ಬೇರೆದಾಗಿದ್ರೆ. ಎಷ್ಟು ಚಂದಾಗಿ ಸಾಕೊಂಡವಳೆ ಮಕ್ಕಳು ಅಂದಿರಿ. ಅಯ್ಯೋ ಪಾಪ ಖುಷಿ ಆಯ್ತದೆ ನೋಡಿದ್ರೆ ನಮಗೆ. ಹೌದೌದು, ಯಾರವ ಅಷ್ಟು ಸುಲಭವಾಗಿ ಒಪ್ಕೊಬಿಟ್ಟು ಅಷ್ಟು ತಾಯಿ ಹೃದಯ ಯಾರಿಗೂ ಬರೋಕ್ಕೂ ಇಲ್ಲ. ನಮ್ಮ ಮಕ್ಕಳು ಅನ್ನೋ ಸ್ವಾರ್ಥನೇ ಬರೋದು, ಅಲ್ಲಿ ತಪ್ಪು ಅಂತ ಹೇಳಕ್ಕಿಲ್ಲ. ಅವ್ರ ಮಕ್ಕಳು ಅಂದಮೇಲೆ ಅವ್ರಿಗೆ ಅವ್ರ ಮಕ್ಕಳನ್ನೇ ಅವ್ರು ಆಸೆ ಮಾಡೋದು ಹೊರತು ಬೇರೆನ ಆಸೆ ಮಾಡೋಕ್ಕಿಲ್ಲ ಕಣ್ರು. ಏನೋ ಅವಳು ದೊಡ್ಡ ಗುಂಡಿದ್ದ ಇವತ್ತು ಮಗ ಮಕ್ಳುಗಳು ಉಳ್ಕೊಂಡು ಎಷ್ಟು ತಿಂಗಳಂತೆ, ಎರಡು ತಿಂಗಳ ಮೇಲೆ ಎಂಟು ದಿವಸ ಆಗಿರ್ತದಂತೆ ಕಣ್ ಬಿತ್ತೇಮ್ಮ. ಹ್ಞೂ ಹಾಲಿ ಹಾಲಿ ಒಂದು ಹತ್ತು ಒಂದು ಒಂಬತ್ತು ತಿಂಗಳ ಗಂಟ ಕುಡಿಸ್ಬಿಟ್ರೆ ಸಾಕು, ಆಮೇಲೆ ಸುಮಾರು ದಬಾಯಿಸ್ಕೊತವೆ. ಅದಕ್ಕೆ ಹೇಳಿದಾರಂತೆ ಪಾಪ ನಿಮ್ಗೂ ತೊಂದರೆ ಕೊಡೋದು ಬೇಡ, ಬತ್ತ ಬತ್ತ ಐಕ್ಳುಗಳು ದಪ್ಪ ಆಯ್ತಾಯ್ತಾವು, ಹಾಲು ಜಾಸ್ತಿ ಬೇಕಾಯ್ತದೆ. ಒಂದು ಏಳು ತಿಂಗಳಿಗೆ ಅಂದಾಳು ಅನ್ನಂಗೆ ಒಂದೊಂದು ದಿವಸ ಅನ್ನವ ತುರಿಕೊಂಡ್ರೆ ಆಯ್ತದ, ಇನ್ನೇನು ಮಾಡೋಕ್ಕಾದದ್ದು. ಅಯ್ಯೋ ಒಂದು ಒಂಬತ್ತು ತಿಂಗಳಿಗೆ ಕುಡಿಸ್ಲಿ ಸುಮ್ಕಿರಿ. ಏನಂತೆ ಇಲ್ಲ ಏಳು ತಿಂಗಳಾದ್ಮೇಲೆ ಕರ್ಕೊಂಡೋಯ್ತೀವಿ ಕಣಮ್ಮ. ಪಾಪ ಹುಡುಗಿಗೆ ತೊಂದರೆ ಕೊಡೋಕ್ಕಿಲ್ಲ, ಅವಳು ಗಂಡೊಳಗರ್ತಿ ಏನೋ ಪಾಪ ವೈದನ ಒಳ್ಳೇದಾಗಿರೋದಕ್ಕೆ ಹೆಂಗೋ ಸರಿ ಆಯಿತು ಇಲ್ಲಿ ಗಂಟ್ಲುವೆ ಹೆಂಗೋ ನೋಡ್ಕತ್ತು ಪಾಪ. ಇನ್ಮೇಲೂ ನಾವು ಮಕ್ಳ ಜವಾಬ್ದಾರಿ ಅವ್ರ ಮೇಲೆ ವಹಿಸಕ್ಕಾಗದ. ಹ್ಞೂ ಕರ್ಕೊಂಡು ಹೋಯ್ತೀವಿ ಮಕ್ಳುಗಳು ಕರ್ಕೊಂಡು ನಮ್ಮೂರಲ್ಲಿ ಇರ್ಸ್ಕೊತೀವಿ. ಒಂಚೂರು ಅನ್ನ ತಿನ್ನಂಗ ಆದರೆ ಏಳು ತಿಂಗಳಾದರೆ ಒಂದಿಷ್ಟು ಅನ್ನ ಉಣಿಸ್ಬೋದು, ಹಣ್ಣು ಹಂಪ್ಲ ಏನೋ ತಿನ್ಸ್ಕೊಂಡತ್ತಾಗ ಮಕ್ಕಳು ಸಾಕತ್ತೀವಿ ಅಂದ್ಬಿಟ್ಟು ಹಂಗಂದ್ರು. ಅವರ ಅವನು ಮಗಳುವೆ ಪಾಪ, ಅದೇ ಆ ಹೆಣ್ಣು ಅವ್ರ ಅತ್ತೆನುವೆ ಅವ್ರ ಅಜ್ಜಿನುವೆ ಹಂಗಂತು. ಅವನು ಏನೋ ಬೆಂಗ್ಳೂರು ಕೆಲ್ಸಕ್ಕೆ ಹೋದದಂತೆ ಒಯ್ದನುವೆ, ದುಡ್ಡು ಕಾಸೆಲ್ಲನೂ ಕಳ್ಸೋದಂತೆ, ಸಾಮಾನು ತಕೊಡವ ಅತ್ತ ಕೊಡವ ಇತ್ತ ಕೊಡವ ಅಂತ. ನೀವು ಸುರಿತನ ಗಂಡ ಏನು ತೆಗೆಸ್ಕತೆ ಇಲ್ವಂತೆ. ಬೇಡ ಸುಮ್ಕಿರು, ನಮ್ಮ ಮಕ್ಳಾಗಿ ನಾವು ಏನು ಏನು ದೇವ್ರು ಅಷ್ಟು ದರಿದ್ರ ಕೊಟ್ಟಿದ್ದಾನ, ಮನೇಲಿ ಭತ್ತ ಬೆಳಿತೀವಿ ರಾಗಿ ಬೆಳಿತೀವಿ, ಏನು ನಾವೇನು ಉಣ್ತಿರ್ತೀವಿ ಹೊಸ್ಕೊಂಡಿರ್ತೀವಿ, ಅವ್ರೇನಾದ್ರೆ ಬರ್ನಿಲ್ಲ ಅಂದರೆ ನಾವು ಉಣ್ಣೋದು ಅವ್ರು ಉಣ್ಕೊಂಡವ್ರೆ, ಅವ್ರ ತ ಬೇರೆ ಕಾಸು ಇಸ್ಕೊಳ್ಳೋದ ಬೇಡ ನಮಗೆ, ಯಾವುದು ತರೋದು ಬೇಡಿ ಅಂತ ಅಂದ್ಬಿಟ್ಟಿದಾರಂತೆ. ಅದಕ್ಕೆ ಅವರು ಇರೋಕ್ಕೆ ಬೇಜಾರು ಮಾಡ್ತಾರೆ. ಎಷ್ಟು ದಿವಸ ಅಂತ ಇರೋಕ್ಕಾಗದು, ಅವ್ರ ಕೈಲಿ ತರ್ಸ್ಕೊಂಡು ತರ್ಸ್ಕೊಂಡು ಉಣ್ಕೊ ಉಣ್ಕೊ ಕುತ್ಕೊಂಡು ಚಂದ್ವ, ಅವ್ರೇನೋ ತಂದಾಕ್ತಾರೆ ಅಂದ್ಬಿಟ್ಟು ನಾವು ಕುತ್ಕೊಂಡು ತಿಂದ್ರೆ ಚಂದ್ವ ಅಂತ ಹಂಗೆ ಬೇಜಾರು ಮಾಡ್ಕೊತದೆ ಕಣ್ರು. ಯಾಂತರ್ಗಾರು ಬೇಜಾರಲ್ವ, ಅವಳು ಓದ್ತಾವಿಂದ ಅಲ್ಲೇ ಅವ್ರೆ ಪಾಪ ಅವನು ಮಗಳುವೆ ಕೆಲಸ ಪಲ್ಸ ಮಾಡದಂತ ವರ್ಕವೆಣ್ಣು. ಹ್ಞೂ ಮಾಡಾಳಂತೆ ಮಾಡಾಳಂತೆ ಪಾಪ. ಎಲ್ಲನೂ ಕಕ್ಕದ ಬಟ್ಟೆ ಮೂರು ಮಕ್ಕಳು ನಾವು ಎಲ್ಲಾನು ಬಟ್ಟೆ ಬರೀ ಕೆರೆಗೆ ಹೋಗಿ ಹಾಕೊಂಡು ಬರೋದು ಭಾಳ ಪಾಪ. ಸುಮ್ಮನೆ ಹೇಳೋದ ಗಂಡನ ತಿನ್ಕೊಂಡು ಹೆಣ್ಣು. ನಮ್ಮ ತೊಡಗಲ್ ಮುಂಡೆಯ ಕಟ್ಟಗಳ ಕಟ್ಕೊಂಡು ಒಂದು ವಾರ ಅನ್ನಂಗಂತೆ ಅವಳು ಗಂಡ ಸತ್ತಾಗಿದೆ ಪಾಪ. ಹೊಟ್ಟೆ ಉರಿತದೆ ಹೆಣ್ಣಿನ ಕಷ್ಟ ಕೇಳಿ. ಅದಕ್ಕೆ ಅಮ್ಮ ತೊಂದರೆ ಕೊಡೋಕ್ಕಿಲ್ಲ ಕಣಮ್ಮ, ಗಂಡು ಗರ್ತಿ ಅವಳು ಅತ್ತೆ ಮನೆ ಸೊಸೆ, ಅವಳು ತೊಂದರೆ ಕೊಡೋದು ಬೇಡ. ನಾವು ಒಂದು ಏಳು ತಿಂಗಳಾದ್ಮೇಲೆ ನಮ್ಮ ಊರು ಕರ್ಕೊಂಡೋಗ್ತೀವಿ, ಒಂದು ವರ್ಷ ತುಂಬಿದ್ಮೇಲೆ ಯಾರನ್ನಾರೇ ಇರೋ ಪರಿಸ್ಥಿತಿ ಹೇಳ್ಬಿಟ್ಟು ಎಲ್ಲಾರ ಒಂದು ಹುಡುಗಿ ಹುಡುಕಿ ಮದುವೆ ಮಾಡ್ಬಿಡ್ತೀವಿ ಅವನಿಗೆ. ಅವನೇನೋ ಬೇಡ ಅಂತಾನೆ ಅಂದ್ಬಿಟ್ಟು ನಾವು ಸುಮ್ಮನೆ ಆಗಕ್ಕಾಗದ, ಚಿಕ್ಕ ವಯಸ್ಸಿದಾಗಲೇ ಮಾಡಿಬಿಟ್ರೆ ಸರಿ ಅಲ್ವಮ್ಮ. ಅವಳಿಗೂ ಇರೋ ವಿಷಯನೇ ಹೇಳೋದು, ನೋಡ್ಕೊಂಡು ನೋಡ್ಕೊಳ್ಳಿ ನೋಡ್ಕೊಳ್ಳಿಲ್ಲ ನಾನು ಸತ್ಯಾಗಿರೋ ಗಂಟ ನಾನು ಬೇಕಾದ್ರೆ ಬೇರೆ ಇತ್ಕೊಂಡಯ್ಯ, ನಾನು ಮಕ್ಕಳು ಸಾಕತ್ತೀನಿ, ಅವನಿಗೆ ಇರ್ತಿ ಬೇಡವಾ, ಬೆನ್ನು ನೀರು ಯಾರ್ಯಾರು ಒಂದು ಕಷ್ಟ ಸುಖ ವಿಚಾರಿಸೋರು ಯಾರು, ಮದುವೆ ಮಾಡ್ಬಿಡ್ತೀವಿ ಕಣಮ್ಮ ಅಂತ ಅಂತಿತ್ತು ಪಾಪ. ಕೂತ್ಕೊಂಡು ಸುಮಾರು ಹೊತ್ತು ಗಂಟೆ ಮಾತಾಡ್ತು. ಕೆರೆಗೆ ಹೋದ್ಲು ಬಟ್ಟೆ ತಗೊಂಡು. ನಾನು ಹೋದೆ ಇನ್ಗುಟ್ಟೆ, ನಾನು ಕೈ ಒಂದು ಬಟ್ಟೆನೂ ಮುಡ್ಸ್ನಿಲ್ಲ ಪಾಪ. ಬೇಡ ಬುಡಮ್ಮ ನಾನು ಹೊಕ್ಕತ್ತೀನಿ, ಸುಮ್ ಕುತ್ಕೊಂಬಂದಿನ ದಡದ ಮೇಲೆ ಕುತ್ಕೊಂಬಂದಿನ, ಹಾಂ ನೀನು ತೊಂದರೆ ತಗೊಬೇಡ ಕಣಮ್ಮ ಅನ್ಕೊಂಡು ಕೆರೆ ಏರಿ ಮೇಲೆ ನಾನು ಕುತ್ಕೊಂಡೆ. ಅವಳು ಬಟ್ಟೆ ಒಗಿತಾ ಒಗಿತಾ ಎಲ್ಲ ಹೇಳ್ತು ಪಾಪ. ಹಿಂಗೆಲ್ಲ ಕಷ್ಟಪಟ್ಟು ನನ್ನ ಗಂಡನಿಗೆ, ನನ್ನ ಗಂಡ ನಾನು ಎಲ್ಲವ ಆ ಪಾಟಿ ಕಷ್ಟಪಟ್ಟು ನಾವು ಪಟ್ಟು ಕಷ್ಟವ ನಮ್ಮ ಮಕ್ಕಳು ಪಟ್ಟು ಬೇಡ್ದು ಅಂದ್ಬಿಟ್ಟು ಕೂಲಿ ನಾಲಿ ಮಾಡಿ ಸಾಕಿ ಸಲ್ವಿದ್ಕೆ ಏನು ಪ್ರಯತ್ನ ಬತ್ತಮ್ಮ, ಭಾಳ ಹಿಂಸೆ ಆಗೋಯ್ತು ಕಣಮ್ಮ ನಮಗೆ ಇವನಿಂದವ. ಒಬ್ಬ ಮಗ ಒಬ್ಬ ಮಗ ಅನ್ಕೊಂಡು ನಾವು ಇಷ್ಟೆಲ್ಲ ಮಾಡಿದ್ಕೆ ಇವತ್ತು ಏನಮ್ಮ ಪ್ರಯತ್ನ ಕೊಟ್ಟ. ಅವಳನ್ನ ಕಟ್ಕೊ ಬಂದ್ಬಿಟ್ಟು ಇವತ್ತು ನಮ್ಮ ಮನೆ ತೇಲ್ಸ್ಬಿಟ್ಟ, ಮುಳುಗಿಸ್ಬಿಟ್ಟ. ಅವಳು ಏನೋ ಅರಿಯಾಗಿತ್ತಿಲ್ಲ, ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದು. ಏನಮ್ಮ ಮಾಡೋದು ಹಿಂಗೆ ಮಾಡ್ಬಿಟ್ಲಂತ ಏನೋ ಅಳ್ತಾ ಕುಂತಿದ್ಲು ಪಾಪ. ಹಳ ಬರಕಿಲ್ಬ್ರೋ, ಹಳ ಬರಕಿಲ್ವಾ? ಈ ವಯಸ್ಸಲ್ಲಿ ನಿಮ್ಮ ಮಗಳು ಆ ಕೆಲಸ ಮಾಡ್ಬಿಟ್ಟು ಹೋಗಿದ್ಕೆ ನಮ್ಗೆ ಎಷ್ಟು ನೋವು ಇದ್ದದ ಹೇಳಿ. ಈ ವಯಸ್ಸಲ್ಲಿ ನಾವೇ ನನ್ನ ಮಗನಿಗೆ ಈಗ ಬೆನ್ನದ ನೀರು ಏರಿಲ್ವಲ್ಲಪ್ಪ. ಅಯ್ಯೋ ಪಾಪ, ಒಂದು ಒಳ್ಳೇದು ಕೆಟ್ಟದ್ದು ಒಂದು ಸೋಕಿ ಮಣ್ಣಿಲ್ಲ, ಒಂದು ಎಲ್ಗಾರ ಹೋಗ್ಬೇಕಾರೆ ಬೇರೆಯವರು ಇವನು ನಿಂತ್ಕೊಂಡು ನೋಡ್ತಾನಲ್ಲ, ಒಂದು ದೇವಸ್ಥಾನ ಕರ್ಕೊಂಡು ತಿರ್ಗನಿಲ್ಲ ಏನಿಲ್ಲ, ಹಿಂಗಾಗೋಯ್ತಲ್ಲ. ನಮ್ಗೆ ಎಷ್ಟು ಯತ್ನೆ ಇದ್ದದು, ನಾವೇ ಎಷ್ಟು ಯತ್ನೆ ಮಾಡ್ತೀವಿ ಅಂದರೆ ವೈದ ಇನ್ನೂ ಚಿಕ್ಕ ವಯಸ್ಸು, ಅವ್ರಿಗೆ ಯತ್ನೆ ಇರಕ್ಕಿಲ್ವಾ ಪಾಪ. ಅದಕ್ಕೆ ಅಂತೂ ಪಾಪ ಏನೋ ಸುಮಾರಾಗಿ ಕೂತ್ಕೊಂಟ್ಲುವೆ ಬಟ್ಟೆ ಒಗೆಗಂಟ್ಲು ಮಾತಾಡ್ತು. ಹೆಂಗೋ ಸದ್ಯಕ್ಕೆ ಮಕ್ಕಳು ಬದುಕಿಸ್ಕೊಟ್ಬಿಟ್ರು. ಏನೋ ದೇವ್ರೇ ದೇವ್ರ ರೂಪದಲ್ಲೇ ಬಂದ್ಲು ಕಣಮ್ಮ ಪಾಪ. ಮಕ್ಕಳನ್ನ ಅಷ್ಟು ಚೆನ್ನಾಗಿ ನೋಡ್ಕೊಂಡವಳೆ. ಅವ್ರ ಮನೆ ಜನ ಅಷ್ಟೇ ಬೇಡ ಅಂದಿದ್ರೆ ಪಾಪ ಬೆಣ್ಣೆನು ಮಾಡೋಕ್ಕಾಯ್ತಿತ್ತು. ಅವ್ರ ಗಂಡು ಒಳ್ಳೇದೆಯ, ಅವ್ರ ಅಜ್ಜಿಯವರೆಲ್ಲ ಒಳ್ಳೆಯರೆಯ ಅಂದ್ಬಿಟ್ಟು ಎಲ್ಲರನ್ನೂ ಪಾಪ ಒಸಿ ಇದು ಮಾಡ್ತಿದ್ದಿಲ್ಲ, ಹೊಗಳ್ತಿದ್ಲು. ಬಿಕ್ಕೆಮ್ಮ ಹೋಗೊಳ್ಳಿ ಅಂತ ನಾವು ಇದು ಮಾಡಿಲ್ಲ ಕಣ್ ಬಿಕ್ಕೆಮ್ಮ. ಮಕ್ಳ ನೋಡಿದ್ರೆ ಹೊಟ್ಟೆ ಉರಿಯೋದು. ಅವಳೇನೋ ಕಲ್ ಮನ್ಸ್ನೋಳ ಮಕ್ಳು ಬಿಟ್ಟು ಹೋದ್ಲು ಅಂದ್ರೆ ನಮ್ಗೆ ಹಂಗಾರೆ ಮನ್ಸತ್ವ ಇಲ್ವಾ, ನಾವು ಮಕ್ಳೆತ್ತಿಲ್ವಾ, ನಮ್ಗೆ ಗೊತ್ತಿಲ್ವಾ ಬಿಕ್ಕೆಮ್ಮ ಅಲ್ವಾ? ಅಯ್ಯೋ ಬನ್ನಿ, ಕಷ್ಟ ಸುಖ ಗೊತ್ತಿಲ್ಲದವ್ರು ಯಾರು ಪಾಪ. ಅದಕ್ಕೆ ಕಣ್ ಬಿಕ್ಕೆಮ್ಮ ನೀವು ಏನಾರು ಅನ್ಕೊಳ್ಳಿ ನಿಜವಾಗ್ಲೂ ನಾನು ಅದಕ್ಕೆ ತೀರ್ಮಾನ ಮಾಡ್ಕೊಬಿಟ್ಟೆ. ಅಯ್ಯೋ ಬಿಡು, ಅಕಸ್ಮಾತ್ ಇರ್ಸ್ಕೊಳ್ಳಿ ಅಂದ್ರೆ ಇರ್ಸ್ಕಡೆ ಬಿಡೋದ ಮೂರು ಮಕ್ಕಳು ಅಂತ ತೀರ್ಮಾನ ಮಾಡ್ಕೊಂಡೆ. ಅವ್ರು ಬಿಟ್ಕೊಟ್ಟಾರ ನಮ್ಗಂಟವ ಅಷ್ಟೇ ಆಸೆಗವ್ರೆ. ಮಕ್ಕಳನ್ನೇ ಕಾಯ್ಕೊಂಡು ಕುಂತವಳೆ ಅಂದ್ರೆ ಬೇರೆದಾಗಿದ್ರೆ ಆರ್ ಕುಡ್ಸ್ಕೊತಾರೆ ಇಸ್ಕೊತಾರೆ ಅನ್ಕೊಂಡು ಜಾರ್ಕ ಬಿಡೋರು ಬೇಕಾರೆ. ನೋಡು ಕಾಯಿ ಕಡೆ ಕುಂತವ್ರೆ ಅಂದ್ರೆ ಅವ್ರು ಎಷ್ಟು ಆಸೆಗವ್ರೆ ಮಕ್ಳು ಕಂಡ್ರೆ ಅನ್ಬಿಟ್ಟು. ಇಲ್ಲ ಇಲ್ಲ ಬುಡಕಿಲ್ಲ ಬುಡಕಿಲ್ಲ ಬಿಡಿ, ಮಕ್ಕಳನ್ನಂತೂ ಜವಾಬ್ದಾರಿ ಅಮ್ಮ ತಕ. ಮಕ್ಕಳು ತಿಂಡಾರಿ ಅಂತ ಕಾಯ್ತಾ ಕುಂತವ್ರೆ. ಅವ್ರು ಅವನು ಒಳ್ಳೆಳೆ ಪಾಪ, ಬಾಯಿ ದಪ್ಪ ಅಂದ್ರುವೆ ಅವ ಅಮ್ಮನು ಭಾಳ ಒಳ್ಳೆಯವಳು ಮಾತ್ರವ, ತೂಕವಾಗ ಅವಳೆ ಅವಳುವೆ. ಆಳ್ಗರಿದ್ದು ಯಾಕೆ ಹಿಂಗೆ ಮಾಡ್ಕೊಬಿಡ್ತು? ತೊಡಗಲ್ ಮುಂಡೆ ಒಂದು ಮಾತು ಬರ್ತದೆ ಹೋಯ್ತದೆ ಎಲ್ಲ. ಪಾಪ ಅನ್ನೋದು ಪಾಪ ಅನ್ನೋದು ಪಾಪಿ. ಐದು ನಿಮಿಷದ ಕೆಲಸಕ್ಕೆ ಹಿಂಗೆ ಮಾಡ್ಕೊಬಿಡ್ತು ಅನ್ನುವತ್ವ. ಏಡಿಗಳು ಮಾಡ್ಕೊಳ್ಳೋ ಕೆಲಸ ಒಂದು ಗಳಿಗಿದ್ದಿದ್ಗಾನ ಇನ್ನೊಂದು ಗಳಿಗಿರಕ್ಕಿಲ್ಲ. ಏನೋ ಸರಿ ಆಯ್ತಿದೆ ಇವತ್ತು ಬಂದು ಕೇಳಿನಿ, ಬೋದ್ರು ಆಡಿದ್ರು ನಾಳೆಗೆ ಸರಿ ಅಂದೇ ಬಿಟ್ಟಾರೇನೋ, ಸರಿ ಇರ್ಸ್ಕೊಂಡೆ ಬಿಟ್ಟಾರೇನೋ, ಸುಮ್ಸೆ ಬಿಟ್ಟಾರೇನೋ ಅಂತ ಒಂದೇ ಒಂದು ಅವಕಾಶ ತಗೊಂಡಿದ್ರೆ ಇವತ್ತು ಹಿಂಗೆ ಕಾಡೆಣ ಆಗಿ ಹೋಗ್ಬೇಕಾಗಿತ್ತಾ? ಕೊನೆಗೆ ಹಣನೂ ಸಿಗ್ನಿಲ್ವಲ್ಲ. ಮೊಸಳೆ ತಿಂದಾಕವೆ, ಮೊಸಳೆ ಭಾಳ ಮೊಸಳೆ ಇದಾವಂತೆ ಹೊಳೆಲಿ. ಅವು ಹೋಗಕ್ಕೆ ಬಿಟ್ಟಿಲ್ಲ. ಇವಳೆಲ್ಲ ಬಿದ್ದ ತಕ್ಷಣವೇ ಮೊಸಳೆ ಬಾಯಿಗೆ ಬಿದ್ದಿದ್ದಾಳೋ ಹೆಂಗೋ ಯಾರು ಗೊತ್ತು. ಮೊಸಳೆಗಳು ಬಾಕ ಬೇಕಾದಷ್ಟು ಹತ್ತು ಹದಿನೈದು ಮೊಸಳೆ ಇದಾವಂತೆ ಹೊಳೆಲಿ. ಹಂಗೆ ಆಗದೆ ಕಣ್ ಬಿತ್ತೇವ, ಸಿಗ್ನಿಲ್ವಲ್ಲ. ಭಾಳ ಪ್ರಯತ್ನ ಪಡ್ತು ನಮ್ಮ ರಾಜು, ಸು ಭಾಳ ಪ್ರಯತ್ನ ಪಡ್ತು. ಹೆಂಗಾರು ಮಾಡಿ ಹುಡುಕ್ಸ್ಬೇಕು ಅನ್ಕೊಂಡು ಕಂಪ್ಲೇಂಟ್ ಕೊಟ್ಟು ಪೊಲೀಸ್ನ ಕರೆಸಿ ಪೊಲೀಸ್ನವ್ರು ಹೇಳ್ಬಿಟ್ರಂತೆ, ಮೀನು ಮೊಸಳೆ ಎಲ್ಲ ಜಾಸ್ತಿ ಇವೆ, ಇಲ್ಲ ಆಯ್ಕಿಲ್ಲ, ನೀವು ಸುಮ್ಮನೆ ಎಷ್ಟು ಪ್ರಯತ್ನ ಪಟ್ಟರು ಅಷ್ಟೇ, ಅದು ಮೊಸಳೆ ಬಾಯಿಗೆ ಸೇರ್ಕೊಳೋದಕ್ಕಂತ ಹೋಗಿ ನೀವು ಅಂತ ಅಂದ್ಬಿಟ್ಟು ಹೇಳಿದ್ರಂತೆ. ಡೆತ್ ಸರ್ಟಿಫಿಕೇಟು ಅವೆಲ್ಲನೂ ಕೊಟ್ಬಿಟ್ರಂತೆ ಅಲ್ಲೇ.
ಎಲ್ಲ ಕೊಟ್ಟು ಅಯ್ಯೋ ಮುಗೀತು ಬಿಡಿ ಅವಳ ಕತೆ. ಅದೇನೋ ಅವ್ರ ಅವ್ವನ ಮಾತು ಅವ್ರು ಇಲ್ಲ ಅವ್ರ ಅವ್ವ ಕರೆದಾಗ ಬಮ್ಮ ಹೋಗೋದು ಅದೇನೋ ಪಿಕ್ಚರಲ್ಲಿ ಅಯ್ಯೋ ಧಾರಾವಾಹಿಗೋ ಅವಕಾಶ ಸಿಕ್ಕಿತ್ತು ಬಮ್ಮ ಅಂತ ಕರೆದಾಗ, ನೀನು ನಿನ್ನ ಗಂಡ ಮನೆ ನ್ಯಾಯವಾಗಿ ಬಾಳು, ನೀನು ನಾನು ಬಾಳ್ನಂಗೆ ನೀನು ಬಾಳು ಮಾಡ್ಕೋಬೇಡ ಅಂತ ಹೇಳೋಷ್ಟು ಯೋಗ್ಯತೆ ಇದ್ದಿತ್ತಿಲ್ವ ಅವಳಿಗೆ? ಯೋಗ್ಯತೆ ಅದೇ ಯೋಗ್ಯತೆ, ಅವಳು ಯೋಗ್ಯತೆಗೆ ಬೆಂಕಿ ಕೈ ಯೋಗ್ಯತೆ ಇದ್ದಿದ್ರೆ ಅವಳ್ಯಾಕೆ ಈ ಥರ ಮಾಡ್ತಿದ್ಲು? ಹಾಂ, ಅವಳ್ಯಾಕವ ಗುಂಡಮ್ಮನ ಮನೆಗೆ ಮಸಿ ಬಳ್ಬಿಟ್ಟು ಹೋಯ್ತಿದ್ಲು? ಏನೇ ಅಲ್ಲಿ ಫಸ್ಟ್ನೇ ಸೊಸೆ ಅಲ್ಲಿ ಎರಡನೇ ಸೊಸೆ ಅಲ್ಲಿ ಸೊಸೆ ಸೊಸೆನೇ ಏನಂತಾರು ಗುಂಡಮ್ಮನ ಸೊಸೆ ಓಡೋದ್ಲು ಅಂತ ಅನ್ನೋದು. ಅಂತ ತಾಯಿಗೆ ಅಷ್ಟು ಒಳ್ಳೆಯವಳಾಗಿ ಊರಿಗೆ ಅನುದಾನ ಮಾಡ್ತದೆ ಅಮ್ಮ ಪಾಪ. ಅಂಥವ್ರ ಹೆಸ್ರಿಗೆ ಮಸಿ ಬಳ್ಬಿಟ್ಟು ಹೋದ್ಲು ಮುಂಡೆ. ನಮ್ಮ ಬಾಳಿಗಾಯ್ತು, ನೀನಾರೇ ಅಚ್ಚುಕಟ್ಟಾಗಿ ನಿಂಗೆ ಗಂಡ ಕೊಟ್ಟು ಬಾಳು ಅಂತ ಹೇಳ್ಕೊಡೋಷ್ಟು ಯೋಗ್ಯತೆ ಇದ್ದಿತ್ತಿಲ್ವ ಅವಳಿಗೆ ಮನಾಳಿಗೆ? ಅಯ್ಯೋ ಇದ್ದಿದ್ರಂಗೆ ಆಯ್ತಿತ್ತಾ? ಇದ್ದಿದ್ರೆ ಅವಳು ಮಗಳನ್ನ ಕರ್ಕೊಂಡೋಗಿ ಅದ್ಗೆಡ್ಸ್ತಿದ್ಲವ. ಇವತ್ತು ಅವಳನ್ನ ಕರ್ಕೊಂಡೋಗಿ ಅದ್ಗೆಡ್ಸಿದ್ಲು. ಮನೆ ಯಾರು ತಾಳೈತಿ ಹೇಳಿ? ಎಷ್ಟು ಕಷ್ಟ ಇದ್ದದು ಇವತ್ತು. ಅದನ್ನ ಅರ್ಥ ಮಾಡ್ಕೊಂಡಿದ್ದಾಳ, ತಿರುಗಿ ನೋಡಿದಾಳ ನೋಡಿ, ಎಲ್ಲಿದ್ದಾಳ ಕಣೆ ಎತ್ತವಿದ್ದಾಳ ಕಣೆ ಲೋಪರ್ ಮುಂಡೆ. ಎಲ್ಲಾರ ಹಾಳು ಬಿದ್ದು ಹೋಗ್ಲಿ ಹೋಗಿ, ಅವಳು ಕಟ್ಕೊಂಡು ಏನು, ಅವಳೇ ಹೋದ್ಮೇಲೆ ಅವಳನ್ನ ಕಟ್ಕೊಂಡು ಏನು, ಹೆಂಗೋ ಹೊತ್ತಾಗಿ ಹೆಂಗೋ ಕಾಲ ಕಳೀಲಿ. ಅದಕ್ಕೆ ಮರಿಸ್ನು ಏಳನೇ ಒಂಬತ್ತು ತಿಂಗಳ ಗಂಟ್ಲೆ ಇರ್ಸ್ಕೊಳ್ಳೋದ ಅಂತ ಇರ್ಸ್ಕೋಬೋದು. ಅವ್ರು ಬಿಡ್ಬೇಕಲ್ಲವ ಪಾಪ, ಅವರು ಆಸೆಯಿಂದವ ಸಾಕಬೋದು. ಏನಿಲ್ಲ, ಒಂದು ಒಂಬತ್ತು ತಿಂಗಳು ಮಕ್ಕಳಾದ್ರೆ ಅನ್ನಾಗಿನ ಉಣ್ಸ್ಕೊಂಡು ಹೆಂಗೋ ಹೊತ್ತಾಗೆ ಬೆಳೆಸ್ಕೊಂಡು ಹೋಗ್ಬೋದು. ಇನ್ನೇನು ಮಾಡೋಕ್ಕಾದದು? ಬುಡಕ್ಕಿಲ್ಲ ಬುಡಕ್ಕಿಲ್ಲಕ್ಕ ಸುಮ್ಕಿರಿ. ಯಾವಾಗ ಕರ್ಕ ಬಂದಿರಿ, ಎಷ್ಟು ತಿಂಗಳು ಕರ್ಕ ಬಂದಿರಿ? ಅವಳು ಒಂಬತ್ತು ತಿಂಗಳು ಕರ್ಕ ಬಂದ್ಬಿಡೋದ ಅಂತ ಉಂಕ ಸುಮ್ಕಿರಿ. ಆ ವೈಕುಳ್ಗೂ ಒಂದು ಆಧಾರ ಅಲ್ಲಿ ಅವತ್ತ ಕಳಿಸ್ಬಿಟ್ಟು ಇವಳನ್ನ ಕರ್ಕೊಂಡು ಮಗಿನ ಅವಳನ್ನ ಬರೀರಿ. ಸುಮ್ನಿರ್ರೋ, ಏನೋ ದೇವರು ಒಂದು ಒಳ್ಳೆತನ ಒಂದಿದ್ರೆ ಎಲ್ಲಾರು ಕಟಾಯಿಸ್ತಾನೆ, ಕಾಪಾಡ್ತಾನೆ ಭಗವಂತ. ನಮ್ಗೆ ಒಳ್ಳೆತನ ಇದೆ ನಮ್ಮ ಮಕ್ಕಳ ಮುಖಾಂತರವ, ನಮ್ಮ ಮಕ್ಕಳಿಗೂ ಏನೋ ಒಂದು ಒಳ್ಳೇದು ಮಾಡ್ತಾನೆ ಭಗವಂತ. ಸುಮ್ಕಿರಿ. ಅಯ್ಯೋ ಏನೋ ಭಗವಂತ ಮೆಚ್ಚ ಇವಿ, ಒಳ್ಳೇದು ಕೆಟ್ಟದು ಎಲ್ಲ ಭಗವಂತನ ಗೊತ್ತು ಅಷ್ಟೇ, ಇನ್ನೇನು. ನಡ್ರಿ ನಡ್ರಿ, ಊಟ ಮಾಡಿ ನಡೀರಿ. ಮಾಡ್ತೀನಿ ಸುಮ್ನಿರಿ ಬಿಕ್ತೆಮ್ಮ, ಬೆಳಕತ್ತೆ ಬರಂಗ್ ಮಾಡ್ಕೊ ಬಂದೆ, ನೋಡಿತಿಲ್ವಲ್ಲ, ನೋಡ್ಕೊಂಡು ಹೋಗೋದ ಅಂತ ಬಂದೆ. ನೀವೇನು ಊರ್ಗಿರ್ದಿಗ್ ಬರೋಕೆ ಇಲ್ಲ? ಅಯ್ಯೋ ಏನು ಬಂದಿರಿ ಇಲ್ಲಿ ಮನೆ ತಾವು? ಅಯ್ಯೋ ಅವ್ನಿಗೆ ಹಿಟ್ಟು ಮಾಡ್ಕೊಡ್ಬೇಕಲ್ಲವ, ಹಿಟ್ಟು ಮಾಡಿ ಗಿಡಿ ಸೊಪ್ಪು ಇಟ್ಟು ಸೊಪ್ಪು ನೋಡ್ಬೇಕಲ್ಲ. ಬನ್ನಿ ಬನ್ನಿ ತೊಳ್ಕ ಬನ್ನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.